82ಕ್ಕೆ 6 ಲೆಸ್ಸು ಬೇಟ್. 82ಕ್ಕೆ 6 ಲೆಸ್ಸು. 150, 150 ರೂಪಾಯಿ, 155, 160, 165, 170, 175, 180, 185, 190, 195, 200 ರೂಪಾಯಿ, 205, 210, 215, 220, 225, 230, 235, 240, 245, 250, 255, 260, 265, 265, 270, 275, 280, 280, 285, 285, 285 AP. 53ಕ್ಕೆ 4 less ರೈಟ್.
KG ಅಂದ್ರೆ ಬಿಡೋಣ. 180.
180, 180 ರೂಪಾಯಿ, 185, 190, 195, 200 ರೂಪಾಯಿ, 205, 210, 215, 220, 225, 230, 235, 240, 245, 245, 245 ಶ್ರೀಕಾಂತ್.
90. 10. 20. 30.
91, 91ಕ್ಕೆ 7 ಲೆಸ್ಸು ಬೇಟ್.
200 ರೂಪಾಯಿ.
91ಕ್ಕೆ 7 ಲೆಸ್ಸು.
200.
200 ರೂಪಾಯಿ, 200, 205, 210, 215, 220, 225, 230, 235, 240, 240, 245, 245, 250, 255, 260, 265, 270, 275, 275 AP.
10. 20. 30. 40. 50.
71ಕ್ಕೆ 6 ಲೆಸ್ಸು. 150, 150 ರೂಪಾಯಿ, 155, 160, 165, 170, 175, 180, 185, 185 ರೂಪಾಯಿ ಎಸ್.
60. 70. 80.
156ಕ್ಕೆ 12 ಲೆಸ್ಸು ಬೇಟ್.
100.
156ಕ್ಕೆ 12 ಲೆಸ್ಸು ಬೇಟ್.
156ಕ್ಕೆ 12.
ಹ್ಞೂ ಸರ್, ಕರೆಕ್ಟಾಗಿದೆ.
100ಕ್ಕೆ 6, ಒಂದು 56ಕ್ಕೆ 4 10, 2 ಜಾಸ್ತಿ 12. ಹಾಂ, ಕರೆಕ್ಟ್ ಇದೆ.
156ಕ್ಕೆ 12 ಲೆಸ್ಸು ಬೇಟ್.
ನ್ಯಾಯ ಅಂದ್ರೆ ನ್ಯಾಯ.
180.
180, 200 ರೂಪಾಯಿ, 205, 210, 215, 220, 225, 230, 235, 230, 240, 245, 240, 250, 250, 255, 260, 265, 270, 275, 280, 285, 290, 295, 300 ರೂಪಾಯಿ, 300 ರೂಪಾಯಿ, 300 ರೂಪಾಯಿ, 300 ರೂಪಾಯಿ, 300 ರೂಪಾಯಿ ಎಪಿ.
ಐದು. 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 ಐದು.
ಏಳನೇ ಬೇಟ್,
ಕಳಿಸ ಇಲ್ಲಿ SMS ಹತ್ರ ಕಳಿಸು. ಗಾಡಿ ತರ ಹೋಗ್ಲಿ, ಗಾಡಿ ತರ ಇಲ್ಲಿ.
ಏಳನೇ ಬೇಟ್.
ಗಾಡಿ ತಂದ ಅಲ್ಲಿ ಬಿಡು, ಹುಡುಗರು ಬರ್ತಾರೆ.
150, 150 ರೂಪಾಯಿ, 155, 160, 165, 170, 175, 200 ರೂಪಾಯಿ, 200 ರೂಪಾಯಿ, 205 ರೂಪಾಯಿ, 210, 210, 215, 220, 225, 230, 235, 240, 245, 250, 255, 260, 265, 270, 275, 280, 280, 280 VPS ಹಾಕಪ್ಪ.
60, 70, 200, 10, 20, 30. ಏಯ್, ಚಡ್ಡಿ ಗಟ್ಟಿಯಾಗಿ ಕಟ್ಕೊಳ್ಳ.
62ಕ್ಕೆ 5 ಲೆಸ್ ಬೇಟ್.
200,
62ಕ್ಕೆ 5 ಲೆಸ್ಸು.
200,
200 ರೂಪಾಯಿ, 200, 205 ರೂಪಾಯಿ, 210 ರೂಪಾಯಿ, 210, 215 ರೂಪಾಯಿ, 215, 220, 220, 225, 225 ರೂಪಾಯಿ ಎಸ್
150,
150, 155, 180, 185, 200 ರೂಪಾಯಿ, 200 ರೂಪಾಯಿ, 205 ರೂಪಾಯಿ, 210 ರೂಪಾಯಿ, 215, 220, 225, 230, 235, 240, 245, 250, 255, 260, 265, 270, 275, 275 RK.
80, 200, 10, 20, 30, 40, 50, 60, 70.
84ಕ್ಕೆ 7 less bait, 7 less bait. 105, 110, 115, 120, 125, 130, 135, 140, 145, 150, 155, 160, 165, 170, 175, 180, 180.
ಹಲೋ, 170 80,
175, 180, 185, 190, 195, 200 ರೂಪಾಯಿ, 205, 210, 215, 220, 225, 225, 230, 230, 230 ರೂಪಾಯಿ AP.
90, 200, 10, 20.